Uttara Kannada ಜಿಲ್ಲೆಗೆ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಬಗ್ಗೆ ದೊಡ್ಡ ಕೂಗಿದೆ ಅಲ್ಲ ಸರ್? ಪ್ರವಾಹ ಬಂದ್ರೆ ಹೆರಿಗೆಗೂ ಕೂಡ ಕಷ್ಟಪಡುವಂತ ಪರಿಸ್ಥಿತಿ ಇದೆ.
ಹಳ್ಯಾಳ ಪಾಪ ನಿನ್ನಿಂದ ಇದ್ದದ್ದು ಮಾಡಿಸ್ತೇನೆ ನಾನು.
ಏನ್ ಸರ್?
ನಿನ್ನಿಂದ ಹೆರಿಗೆ ಮಾಡಿಸ್ತೀನಿ ಹಳ್ಯಾಳ.
ಉತ್ತರ ಕನ್ನಡ ಜಿಲ್ಲೆ, ಅದರಲ್ಲೂ ದಾಂಡೇಲಿ ಮತ್ತು ಜೋಯಿಡಾ ತಾಲೂಕಿನ ಹೆಣ್ಣು ಮಕ್ಕಳ ಸಮಸ್ಯೆಗೆ ಸಂಬಂಧಪಟ್ಟಂತೆ ಕೇಳಿದಂಥ ಪ್ರಶ್ನೆಗಳಿಗೆ rv deshpande ಅವರು ಸುಮಾರು ಹತ್ತತ್ರ 70 ವರ್ಷ, 40 ವರ್ಷ ರಾಜಕಾರಣ ನಡೆಸಿದಂಥವ್ರು, ಹಲವಾರು ಖಾತೆಗಳನ್ನು ನಿರ್ವಹಿಸಿದಂಥ ಹಿರಿಯ ಜೀವ ಇಷ್ಟು ಕೀಳು ಮಟ್ಟದ ಹೇಳಿಕೆಯನ್ನು ಕೊಟ್ಟಿದ್ದಾರೆ, ನಿನ್ನ ಹೆರಿಗೆ ಹಳಿಯಾಳದಲ್ಲಿ ಮಾಡಿಸ್ತೀನಿ ಅಂತ. ಆವತ್ತು ಏನು ನಡೀತು, ಯಾಕೆ ನಡೀತು ಮತ್ತು ಈ ಹೇಳಿಕೆಯ ನಂತರ ಏನೇನಾಗಿದೆ, ಇಲ್ಲಿಯವರೆಗೆ ಈ ಹೇಳಿಕೆಯ ನಂತರ ಆದಂತಹ ಬೆಳವಣಿಗೆಗಳು, ಇದಕ್ಕೆ ನೀವೇನಂತೀರಿ? ಈ ಎಲ್ಲ ವಿಚಾರಗಳಿಗೆ ಸಂಬಂಧಪಟ್ಟಂತೆ ಇವತ್ತು 6 ಗಂಟೆಗೆ ನಿಮ್ಮ ಗ್ಯಾರಂಟಿ ನ್ಯೂಸ್ನಲ್ಲಿ ನಾನು ಲೈವ್ ಬರ್ತೀನಿ. ನೀವು ನನ್ನ ಜೊತೆ ಮಾತಾಡ್ಬೋದು. ನಾನು ಕೂಡ ಆವತ್ತಿನ ಪರಿಸ್ಥಿತಿಯ ವಿವರಣೆಯನ್ನು ನಿಮ್ಮೊಂದಿಗೆ ಹಂಚ್ಕೊಳ್ತೀನಿ. ಎಕ್ಸಾಕ್ಟ್ಲಿ 6 ಗಂಟೆಗೆ ನಿಮ್ಮ ಗ್ಯಾರಂಟಿ ನ್ಯೂಸ್ನಲ್ಲಿ ತಪ್ಪದೆ ವೀಕ್ಷಿಸಿ.